ಹ್ಮ್ ರೋಡ್ ಮೊನ್ನೆ ಎಲ್ಲಾ ಮಕ್ಕಳು ಸೈಕಲಲ್ಲಾಡ್ತಿರುವಾಗ ನಾಳೆ ನಮ್ಮ ನಮ್ಮಗಳು ಹುಟ್ಟಿದ್ದಿನ ಏನೋ ಕಷ್ಟ ಆಗಲ್ಲ ಅಂದ್ರೆ ಮಾತ್ರ ಅವ್ಗೊಂದು ಸೈಕಲ್ ಕೊಡ್ಸೋಣ ರೀ ಸೈಕಲ್ ಅಂಗಡಿ ಒಂದು ಬೇರೆ ನಾಲ್ಕು ಸಾವಿರ ಹೇಳ್ದ ಇನ್ನೂ ಐನೂರು ರೂಪಾಯಿ ಕಡಿಮೆ ಐತೆ ಇವತ್ತೇ ನನ್ನ ಮಗಳು ಉಟ್ಟಬ್ಬಾ ಬೇರೆ ಗಂಟೆ ಬೇರೆ ಏಳಾಯ್ತು ಮನೇಲಿ ಕಾಯ್ತಾ ಇರ್ತಾಳೆ ನೀವು ಹಾಂ ಎಂಟುನೂರು ರೂಪಾಯಿ ಟ್ರಿಪ್ಪು ಅಂದ್ರೆ ಮುನ್ನೂರು ರೂಪಾಯಿ ಗ್ಯಾಸ್ ಹಾಕ್ಸ್ಕೊಂಡೋದ್ರು ಇನ್ನೂ ಐನೂರು ರೂಪಾಯಿ ಉಳಿಯುತ್ತೆ ಅಲ್ಲಿಗೆ ನಾಲ್ಕು ಸಾವಿರ ಆಯಿತು ಬೇಗ ಟ್ರಿಪ್ ಮುಗಿಸಿ ಸೈಕಲ್ ತಗೊಂಡು ಮನೆಗೆ ಹೋಗ್ಬಿಟ್ರೆ ನನ್ನ ಮಗಳು ಖುಷಿ ಆಗಿಬಿಡ್ತಾಳೆ ಎಸ್ ಮೇಡಮ್ ಲೊಕೇಶನ್ ರೀಚೆಂಟ್ ಮೇಡಮ್ ಬೇರೆ ಯು ಕೇ ಭಯ ಉಲಿತದೆಯಾ ಕ್ಯಾನ್ಸಲ್ ಕಾಯಿದ್ಯಾ ಹಾಂ ಹಾಂ ಒಂದ್ ನಿಮಿಷ ಅಲ್ಲಿ ಡಬಲ್ ಬುಕ್ಕಿಂಗ್ ಮಾಡ್ಬಿಟ್ಟು ಇಲ್ಲಿ ಇನ್ನೊಂದು ಗಾಡಿ ಹತ್ಕೊಂಡು ಹೋಯ್ತಾ ಇದೀರಾ ಮುನ್ನೂರ್ ರೂಪಾಯಿ ಗ್ಯಾಸ್ ಹಾಸ್ಕೊಂಡ್ ಬಂದಿದಿರ ಮಣ್ಣ ಅಷ್ಟು ದೂರದಿಂದ ಸುಮ್ನೆ ಬಂದ್ ಗಾಡಿ ಹತ್ತಿದ್ರೆ ಸರಿ ಆ ತಕಾ ಆಮೇಜ ಬುಕ್ ಕರಿತು ಅವು ಕ್ಯಾನ್ಸಲ್ ಇಯ್ತು ಜಾವು ಇಂದಿಲ್ ಬೈದ್ಬಿಟ್ರೆ ಬಿಟ್ಬಿಡ್ತೀನಾ ಮುಚ್ಕೊಂಬ ಅಂದ್ಬಿಟ್ಟು ಗಾಡಿ ಹತ್ತ್ರೆ ಹೇಳ್ರಮ್ಮಣ್ಣ ಲೈ इंस्टाग्राम पर तुम्हारे कोई व्यूज नहीं मिल रहे ये वीडियो अपलोड कर रातो रात वायरल हो जाएगा ये वीडियो दिखाऊंगी और तुम सबको सबक सिखाऊंगी

इन में मैडम सही बोल रही है अपने हिसाब से तुम लोगों की गुंडागर्दी चलती रहती है अपने हिसाब से लोकेशन पे आ जाओ जहाँ तुम लोगों को जाना है जो रेट चाहिए वो मान जाओ हमारी ही गलती है जो हम लोग तुम्हारी बातों में आके पैसे भी उसी हिसाब से दे देते है हाँ? हाँ? मैडम जाने तो बेटा करके भीख मांग रही हो वीडियो डिलीट मारती लेकिन सिर्फ जब तुम हमको दोगे दस हजार मड़के दे दुडू जबले किस तरह मड़के दिया नन के निदान कोड़ो तगड़ा तगड़ा कोड़ा तगड़ा कोड़ा और के होगा हो कोड़ा को हम हिंदी में बात करते तो तुमको जलन होती है तुम लोगों को तो सिर्फ कन्नड़ा चाहिए क्या हम लोग क्या अपनी इज्जत बेच के तुम्हारे शहर में भीख मांगने आए बैंगलोर कर्नाटका को हम जैसे लोगों ने आगे बढ़ाया हम लोग अपना गांव छोड़ के तुम्हारे शहर में आए और तुम्हारा शहर आगे बढ़ा है इसलिए तुमको हमारा एहसान चाहिए और नहीं तो क्या अगर हम नहीं होते तो क्या बैंगलोर का ग्रोथ होता जी बढ़ती एक तो तुम्हें हमारे लिए रिस्पेक्टफुल होना चाहिए तुम हम ही पे गुस्सा कर रहे हो मैडम ಅದೇನೋ ಜಿ ಡಿ ಪಿ ಗಿ ಡಿ ಪಿ ಅಂದ್ರಲ್ಲ ಅದ್ಯಾವುದು ನಮ್ಗೆ ಅರ್ಥ ಆಗಲ್ಲ ನಮ್ಮ ದೇಶ ಏನೋ ಬೆಳಿತಾ ಇರೋ ನಿಮ್ಮಿಂದನೇ ನಿಜ ಆದರೆ ಅದು ಬೆಳೀತಾ ಇರೋ ಸ್ಪೀಡ್ಗೆ ನಮ್ಮಂತ ಬಡವರು ಅಲ್ಲೋಲ ಕಲ್ಲೋಲ ಆಗ್ಬಿಟ್ಟಿದೀವಿ ನಮ್ಮ ಮಕ್ಕಳು ಸ್ಕೂಲ್ ಫೀಸು ಇಪ್ಪತ್ತು ಸಾವಿರನೋ ಮೂವತ್ತು ಸಾವಿರನೋ ಇದ್ದಿದ್ದು ಇವತ್ತು ಎರಡು ಲಕ್ಷ ಮೂರು ಲಕ್ಷವರೆಗೂ ಬಿಟ್ಟಿದೆ ಒಂದು ಚಿಕ್ಕದಾಗಿ ನೆಗಡಿ ಕೆಮ್ಮು ಜ್ವರ ಅಂತ ಹಾಸ್ಪಿಟ್ಲಿಗೆ ಹೋದ್ರೆ ಐವತ್ತು ನೂರು ತಗೋತಿದ್ದ ಡಾಕ್ಟರ್ ಇವತ್ತು ಸಾವಿರ ಐದು ಸಾವಿರದವರೆಗೂ ತಗೋತಾ ಇದ್ದಾರೆ ಯಾವುದೋ ಒಂದು ಮೂಲೆಯಲ್ಲಿ ಸೈಟು ಹತ್ತು ಲಕ್ಷನೋ ಇಪ್ಪತ್ತು ಲಕ್ಷನೋ ಇದ್ದಿದ್ದು ಇವತ್ತು ಕೋಟಿ ಕೋಟಿ ವರ್ಗು ಅದು ಅದ್ಯಾವುದು ನಿಮಗೆ ಪ್ರಾಬ್ಲಮ್ ಅಲ್ಲ ಧಾರಾಳ್ವಾಗಿ ಕೊಟ್ಬಿಡ್ತೀರಾ ಅದೇ ನಮ್ಮಂಥ ಆಟೋ ಡ್ರೈವರ್ಗಳು ಮೀಟ್ರ್ ಮೇಲೆ ಇಪ್ಪತ್ತೊ ಮೂವತ್ತೋ ಜಾಸ್ತಿ ಕೇಳ್ಬಿಟ್ರೆ ಅದೇ ಒಂದು ದೊಡ್ಡ ಪ್ರಾಬ್ಲಮ್ ಆಗಿಬಿಡುತ್ತೆ ಹೇಳಿ ಅದನ್ನ ಕೊಟ್ಬಿಟ್ಟು ನೀವು ಬಡವರಾಗ್ಬಿಡ್ತೀರಲ್ಲ ಅದನ್ನ ತಗೊಂಡು ನಾವು ದೊಡ್ಡ ಶ್ರೀಮಂತ್ರ ಆಗ್ಬಿಡ್ತೀವಿ ನೋಡಿ ಅಲ್ವಾ ಯಾಕೆ ನಮ್ಮ ಮಕ್ಕಳು ಒಳ್ಳೆ ಸ್ಕೂಲಲ್ಲಿ ಓದ್ಬಾರ್ದಾ ನಮ್ಮ ಮಕ್ಳಿಗೆ ಜ್ವರ ಬಂದರೆ ಒಳ್ಳೆ ಆಸ್ಪತ್ರೆಗೆ ತೋರಿಸ್ಬಾರ್ದಾ ನಮ್ಮ ದೇಶ ಏನೋ ಬೆಳೀತು ಆದರೆ ಅದ್ರ ಜೊತೆ ಬೆಳೆದಿದ್ದು ನಿಮ್ಮಂಥ ಶ್ರೀಮಂತ್ರುಗಳು ಮಾತ್ರ ನಮ್ಮಂಥ ಬಡವರು ಎಲ್ಲಿದ್ವೋ ಇವಾಗಲೂ ಅಲ್ಲೇ ಉಳಿದ್ಬಿಟ್ಟಿದೀವಿ ತಗೊಳ್ಳಿ ನೀವು ಶ್ರೀಮಂತ್ರು ಶ್ರೀಮಂತ್ ಆಗ್ತಾ ಹೋಗಿ ನಾವು ಬಡವರು ಬಡವರಾಗೆ ಉಳಿದ್ಬಿಡ್ತೀವಿ ಬಂತು ಅಪ್ಪ ಇವತ್ತು ನನ್ನ ಹ್ಯಾಪಿ ಬರ್ಡೇ ಏನ್ ಗಿಫ್ಟ್ ಬಿಡು ಮಗುವೇ గే నాయన అయి సైకలు ఈ జీవన సాధత